ಎಂಟ್ರಿ ಕೊಟ್ರೆ ಈ ದಾಸ ಎಲ್ಲರೂ ಸೇರ್ಬೇಕು ವನವಾಸ. Jai D boss. ಮೊದ್ಲೇ ಬಾರಿಗೆ ತೊಂಬತ್ತು ಅಡಿ ಕಟೌಟ್ ನಿಲ್ಸಿರೋದು ಅಂತಂದ್ರೆ darshan ಸರ್ದು.
ಬಾಸು
ಆಗಿನ ಕಾಲದ ರಾಜ್ಕುಮಾರ್ ಅವ್ರದ್ದು ನಿಲ್ಸಿದ್ರು. ಅರೆ ನಮ್ ಕ ನಮ್ ಜನ್ರೇಷನ್ಗೆ ಇರೋದು darshan ಸರ್ದು ಒಬ್ರದೇ. ತುಂಬಾ ಖುಷಿ ಆಗುತ್ತೆ, ತುಂಬಾ ಹೆಮ್ಮೆಯಿಂದ ನಾವು kaatera ಸಿನಿಮಾನ ನೋಡಕ್ ಬಂದಿದೀವಿ. ತುಂಬಾ ಅಪೇಕ್ಷೆ ಇಟ್ಕೊಂಡ್ ಬಂದಿದೀವಿ. ಬಾಸ್ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಅಂತ ಆಸೆ ಇಟ್ಕೊಂಡ್ ಬಂದಿದೀವಿ. All the fair all the best for Kaatera movie. Success ಕಾಣ್ಲಿ, ಎಲ್ಲ ಹಿಸ್ಟ್ರಿನ ಎಲ್ಲ ರೆಕಾರ್ಡ್ಸ್ನೆಲ್ಲ ಬೀಟ್ ಮಾಡ್ಲಿ ಅಂತ ಕೇಳಕ್ ಇಷ್ಟಪಡ್ತೀನಿ.
ಸರ್, ಹೋದ ಕ್ರಾಂತಿ ಸಿನಿಮಾಗಿನ್ನ ಹೆಚ್ಚಾಗಿ ಕಾ- kaateraಗೆ ಥಿಯೇಟರ್ಗಳು ಕಮ್ಮಿ ಸಿಕ್ಕಿದೆ. ಅದ್ರ ಬಗ್ಗೆ, ಯಾಕೆಂದ್ರೆ salaar ರಿಲೀಸ್ ಆಗಿತ್ತು, ಅದ್ರ ಬಗ್ಗೆ ಒಂದೆರಡು ಮಾತು.
ಸರ್ ಇವಾಗ salaar ಎಲ್ ಸರ್ ಕಾಣಿಸ್ತಾನೆ ಇಲ್ವಲ್ಲ ಸರ್, ಅಲ್ವಾ? ಕಾಟೇರಾನೆ ಎಷ್ಟು ಎಷ್ಟೇ ಎಷ್ಟೇ ಥಿಯೇಟರ್ ಕೊಡ್ಲಿ ಕನ್ನಡಗರು ಅವರೇ.
ಯಾವತ್ತು ಕನ್ನಡದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳಲ್ವಾ? ನಮ್ಮ ಭಾಷೆ ಎಲ್ಲಿದ್ರು ಬಂದೇ ಬರ್ತಾರೆ. ಯಾವತ್ತು ನಮ್ಮ ಭಾಷೆ ನಂಬರ್ ಒನ್ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅವರೊಬ್ರೆ. ದೇಶಕ್ಕೆ ಬೇಕು ರೈತ, ದೇಹಕ್ಕೂ ಬೇಕು ರೈತ, ಹಂಗೆ ನಾಡಿಗೂ ಬೇಕು ಈ ದಾಸ.
ಹೌದು.
ಬಾಸ್ನ ಯಾವತ್ತು ಯಾವ ಫಸ್ಟ್ನೇ ಫಸ್ಟ್ನೇ ವರ್ಷ ಫಸ್ಟ್ನೇ ಜನವರಿಲಿ ಕ್ರಾಂತಿ ಬಂದಿತ್ತು. ಇವಾಗ ಕೊನೆ ಡಿಸೆಂಬರ್ ಅಲ್ಲಿ ಕಾ- kaatera ಬಂದಿದೆ. ಇದು ಸಕ್ಸಸ್ ಆಗೇ ಆಗುತ್ತೆ. ನೂರು ಕೋಟಿ ಕ್ಲಬ್ ಸೇರೇ ಸೇರುತ್ತೆ. ನನ್ನಂತ ಲಕ್ಷಾಂತರ ಅಭಿಮಾನಿ, ಕೋಟ್ಯಾಂತರ ಅಭಿಮಾನಿಗಳು ಬಾಸ್ನ ಗೆಲ್ಸೇ ಗೆಲ್ಲಿಸ್ತಾರೆ. ಅದಕ್ಕೋಸ್ಕರ ಎಲ್ಲ ಕಾಯ್ತಾ ಇದ್ವಿ.
ಆಮೇಲೆ darshan ಸರ್ ಒಂದೇ ಕೇಳೋದು, ಕನ್ನಡ ಸಿನಿಮಾ ಉಳಿಸ್ಬೇಕು ಅಂತ ಅಂದ್ ಉಳಿಸ್ತಾರೆ ಅವರು. ದಯವಿಟ್ಟು ಸರ್, ದಯವಿಟ್ಟು darshan ಬಾಸ್ ವರ್ಷಕ್ ಮೂರ್ ಫಿಲಂ ಕೊಡಿ ನಮ್ಗೋಸ್ಕರ. ಕನ್ನಡ ಸಿನಿಮಾ ಉಳ್ದೇ ಉಳಿಯುತ್ತೆ. ಅದ್ ಬಿಟ್ಟು ಬೇರೆ ಸಿನಿಮಾನ ಬಿಡಕ್ಕಾಗಲ್ಲ. darshan ಕೈ ಸರ್ ಒಬ್ರಿಗೆ ಇದಾಗೋದು, ಇನ್ಯಾರ ಕೈಲೂ ಆಗಲ್ಲ. ದಯವಿಟ್ಟು ವರ್ಷಕ್ ಮೂರ್ ಫಿಲಮ್ darshan ಸರ್ ಮಾಡಿದ್ರೆ ಥಿಯೇಟರ್ ಓನರ್ಗಳು ಉಳಿತಾರೆ, ಪ್ರೊಡ್ಯೂಸರ್ ಉಳಿತಾರೆ, ಡೈರೆಕ್ಟರ್ಸ್ ಉಳಿತಾರೆ, ಅವರು ಉಳಿತಾರೆ, ನಮ್ಮಂತ ಅಭಿಮಾನಿಗಳೆಲ್ಲ ಉಳಿತಾರೆ.
ಪ್ರತಿಯೊಬ್ಬರು.
ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಸಿನಿಮಾ ಮಾಡೋರ್ಗೆ ದಯವಿಟ್ಟು ಚಾನ್ಸ್ ಕೊಡಕ್ ಹೋಗ್ಬೇಡಿ. ಯಾವತ್ತಿದ್ರು ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಅಂತ ಹೇಳ್ತೀನಿ ಅಷ್ಟೇ.
Thank you boss.
Thank you.
Okay.